ಬಾಗಲಕೋಟೆಯಲ್ಲಿ ನಿಲ್ತಾ ಇಲ್ಲ ಪಡಿತರ ಅಕ್ಕಿ ಸಾಗಾಟ ದಂಧೆ. ಗಡಿಪಾರಾಗಿದ್ದ ಆರೋಪಿಯಿಂದಲೇ ಮತ್ತೆ ಅಕ್ರಮ ಸಾಗಾಟ ನಡೆದಿದೆ. ಬಾಗಲಕೋಟೆಯಲ್ಲಿ ಬಡವರ ಹೊಟ್ಟೆ ಸೇರಬೇಕಾದಂಥ ಅಕ್ಕಿ ಇದು ಅನ್ನಭಾಗ್ಯದ ಅಕ್ಕಿ ಕೊಳ್ಳೆ ಹೊಡಿತಾ ಇದ್ದಾರೆ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಈ ಕಳ್ಳರು ಮತ್ತೆ ಅಕ್ರಮ ಸಾಗಾಟ ಮಾಡಿದ್ದಾರೆ. ಇವನ ಆರೋಪಿ ಏನಿದ್ದಾನೆ, ಗಡಿಪಾರಾಗಿದ್ದ. ಕಳೆದ ತಿಂಗಳು ಆತನ ವಾಹನವನ್ನ ಸೀಸ್ ಮಾಡಿದ್ರು, ಅಕ್ಕಿ ಸಾಗಾಟ ಮಾಡ್ತಾ ಇದ್ದ ಅಂತ ಹೇಳಿ. ಈಗ ಚಿಕ್ಕೋಡಿ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಅದೇ ಗಾಡಿಯಲ್ಲಿ ಅಕ್ರಮವಾಗಿ ಸಾಗಾಟ ಮಾಡಿದ್ದಾರೆ. ರಬಕವಿ ನಗರದಲ್ಲಿ ಅಕ್ರಮವಾಗಿ ಮತ್ತೆ ಅನ್ನಭಾಗ್ಯ ಅಕ್ಕಿ ಸಂಗ್ರಹವನ್ನ ಮಾಡಲಾಗಿದೆ. ಗಡಿಪಾರಾಗಿದ್ದ ಆರೋಪಿ ರಾಘವೇಂದ್ರ ತೇಲಿಯಿಂದ ಮತ್ತೆ ದಂಧೆ ಶುರುವಾಗಿದೆ. ಕಾಟಾಚಾರಕ್ಕೆ ಬಾಗಲಕೋಟೆ ಜಿಲ್ಲಾಡಳಿತದ ಗಡಿಪಾರು ಆದೇಶ ಇದು. ನೋಡಿ, ಬಾಗಲಕೋಟೆ ಜಿಲ್ಲಾಡಳಿತ ಕಾಟಾಚಾರಕ್ಕೋಸ್ಕರ ಈ ಗಡಿಪಾರು ಆದೇಶವನ್ನು ಮಾಡಿದೆ ಅನ್ನೋ ಕಾಣಿಸ್ತಾ ಇದೆ. ನೋಡಿ, ಟನ್ಗಟ್ಟಲೆ ಸುಮಾರು 60,000 ಬೆಲೆ ಬಾಳುವಂತಹ ಅಕ್ಕಿಯನ್ನ ಕಳ್ಳ ಸಾಗಣೆ ಮೂಲಕ, ಅಂದ್ರೆ ಕಾಳಸಂತೆಯಲ್ಲಿ ಮಾರಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು. ಲಾಸ್ಟ್ ಟೈಮ್ ಇವೇನಿದಾನೆ ತೇಲಿ, ಈ ತೇಲಿನ ಗಡಿಪಾರು ಮಾಡಿದ್ರು,
ವೇಟ್ ಇದು ತೂಕ ಮಾಡ್ತೀವಲ್ಲ, ಗೊತ್ತಾಗೋಲ್ಲ.
ಅಲ್ಲ, ತೂಕ
ಆ
ಇಲ್ಲ, ಇದಂತೂ ಇವಾಗ
ಮಾಡಿದ್ದೆ
ಗಾಡಿ ಸೀಸ್ ಮಾಡಿದ್ರು.
ಫೋಟೋ ಫೋಟೋ ಅಂತ
ಎಷ್ಟು ಎಷ್ಟು ಅಂತ ಯಾವಾಗ
ಮತ್ತೆ ಅವನೇ ಈಗ ದಂಧೆಯನ್ನು ಶುರು
ಹೊಡ್ಕೊಂಡಿದಾರಲ್ಲ.
ಹೊಡ್ಕೊಂಡಿದ್ದಿ,
ಮಾಡಿಕೊಂಡಿದ್ದಾನೆ.
ಆಯ್ತು, ವಿಡಿಯೋ ಎಲ್ಲ ಮಾಡಿದ್ದು.
ಮಾಡಿದ್ವಿ, ಎಲ್ಲ ಮಾಡಿದ್ವಿ.
ಅಂದ್ರೆ ಇದು ಅಧಿಕಾರಿಗಳ
ಒಂದು ಚೀಲ ಕಡಿಮೆ ಬರ್ತದೆ
ಆಯ್ತು ಆಯ್ತು.
ಕುಮ್ಮಕ್ಕಿನಿಂದ ಮಾತ್ರ ಸಾಧ್ಯ.
ನಾವೀಗ ನೈಟು ನಾವು.
ನೋಂದಣಿ ನಂಬರ್ ಇಲ್ಲದ ವಾಹನಗಳಲ್ಲಿ ಅಕ್ಕಿ ಸಾಗಾಟವನ್ನು ಮಾಡಿದ್ದಾರೆ. ಮಹಾಲಿಂಗಪುರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಎಸ್ ಸರ್, ಈಗ ನಾನು ಬೆಳಿಗ್ಗೆ ನಿಮ್ಮ ಬಾಗಲಕೋಟೆ ಆಫೀಸಿಗೆ ಬರ್ತಾ ಇದ್ದೀನಿ.
ಈಗ ಒಂದ್ ಲಾರಿ, ಮಿನಿ ಟ್ರಕ್ಕು ಹಾಗೆ ಚಾಲಕ ಮಲ್ಲಪ್ಪ ಅಥಣಿಯನ್ನು ಬಂಧನ ಮಾಡಿದ್ದಾರೆ.
ಓಕೆ.
ಗಡಿಪಾರಾಗಿದ್ದ ಅಕ್ಕಿ ಸಾಗಾಟ ರೂವಾರಿ ರಾಘವೇಂದ್ರ ತೇಲಿಯನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಂದ್ರೆ ನಂಬರ್ ಪ್ಲೇಟೇ ಇಲ್ಲ, ಅಂದ್ರೆ ಪ್ರೀ ಪ್ಲಾನ್ಡ್ ಇದು, ಗೊತ್ತೇ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇದಕ್ಕೆ ಯಾವೆಲ್ಲ ಅಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೋ ಅವ್ರನ್ನೂ ಕೂಡ ಅಮಾನತು ಮಾಡಬೇಕು. ಮಿನಿ ಲಾರಿ, ಟ್ರಕ್ಕು ಚಾಲಕನನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಇವನು ಈ ಅಕ್ರಮ ಅಕ್ಕಿ ಸಾಗಾಟದ ರೂವಾರಿ ತೇಲಿಯನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. 15 ಟನ್ ಅಕ್ಕಿಯನ್ನ ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಗುರು ಹಿರೇಮಠ ನೀಡ್ತಾರೆ. ಗುರು, ಎಗ್ಗಿಲ್ಲದೆ ಕಾಳಸಂತೆಯಲ್ಲಿ ಅನ್ನಭಾಗ್ಯ ಅಕ್ಕಿ ಮಾರಾಟ ದಂಧೆ ನಡೀತಾ ಇದೆ. ಈಗ ತೇಲೇನಿದ್ದಾನೆ, ಈ ಸುಮ್ಮನೆ ಜಿಲ್ಲಾಡಳಿತ ಕಾಟಾಚಾರಕ್ಕೋಸ್ಕರ ಅವನ್ನ ಗಡಿಪಾರು ಮಾಡ್ತಾ ಅಧಿಕಾರಿಗಳ ಕುಮ್ಮಕ್ಕು ಇದರಲ್ಲಿ ಎಷ್ಟರ ಮಟ್ಟಿಗಿದೆ, ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಇನ್ನೂ ಯಾವೆಲ್ಲ ರೀತಿಯಾದಂತಹ ರೇಡ್ಗಳನ್ನು ಅಧಿಕಾರಿಗಳು ಮಾಡಬೇಕು, ಅದರ ಜೊತೆಗೆ ಈತ ಸಿಕ್ಕಾಕೊಂಡಿದ್ದು ಹೇಗೆ ಅಂತ ಈ ಬಾರಿ?
ಪ್ರಭು, ಖಂಡಿತ. ಯಾಕಂತಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂದ್ರೆ ಅನ್ನ ಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲೇ ಅನ್ನ ಭಾಗ್ಯ ಸಂಬಂಧಪಟ್ಟಂತೆ ಏನು ಸಿಎಂ ಸಿದ್ದರಾಮಯ್ಯನವರು ಬಡವರಿಗೆ ಸೇರಬಾಗಿರ್ತಕ್ಕಂತ ದವಸ ಧಾನ್ಯ ಅವರ ಕುಟುಂಬಕ್ಕೆ ಸೇರಿದ್ರೆ ಒಂದು ತುತ್ತಿನ ಅನ್ನ ಸಿಗತ್ತೆ ಅನ್ನುವಂತ ಒಂದು ಯೋಜನೆ ಇವತ್ತು ಸರ್ಕಾರ ಈ ಯೋಜನೆಯನ್ನ ತಂದಿರತಕ್ಕಂತ ಬಡವರಿಗೆ ಆಗಿರ್ತಕ್ಕಂತ ಯೋಜನೆ ಇವತ್ತು ಹಳ್ಳ ಹಿಡಿದಿರುವಂತದ್ದು. ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ನಡೆದಿರ್ತಕ್ಕಂತ ಏನು ಈ ಅಕ್ಕಿ ದಂಧೆಕೋರರು ಸರಿಸುಮಾರು 5 ವರ್ಷಗಳಿಂದ ಇದೇ ರೀತಿ ಅಕ್ಕಿ ದಂಧೆಕೋರರು ತಮ್ಮ ಪ್ರಭಾವನ್ನ ಬೆಳೆಸ್ಕೊಂಡು ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ಕೊಂಡೇ ಈ ಒಂದು ಅಕ್ಕಿಯನ್ನ ಮಹಾರಾಷ್ಟ್ರಕ್ಕೆ ಕಳಿಸುವಂತ ದಂಧೆಕೋರರು ಏನಿದ್ದಾರೆ, ಇದು ಸರಿಸುಮಾರು ಕಳೆದ ಒಂದು ತಿಂಗಳ ಹಿಂದೆ ಗಡಿಪಾರವಾಗಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಆತ ತೇಲಿ ಅಂತಕ್ಕಂಥ ವ್ಯಕ್ತಿ ಈ ಒಂದು ತಿಂಗಳ ಹಿಂದೆ ಗಡಿಪಾರು ಮಾಡಿರುವಂತದ್ದು. ಪ್ರಮುಖವಾಗಿರ್ತಕ್ಕಂಥ ಜಿಲ್ಲೆ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಅಥಣಿ ಭಾಗಕ್ಕೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಒಂದು ತೇರದಾಳ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಏನು ರಾಘವೇಂದ್ರ ತೇಲಿ ಏನಿದ್ದಾನೆ, ಈತ ನಡೆಸುವಂತ ಅಕ್ಕಿ ದಂಧೆ ಆಗಿರುವಂತದ್ದು. ಪ್ರಮುಖವಾಗಿ ಕಳೆದ ತಿಂಗಳಷ್ಟೇ ಈತನ ಮೇಲೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣದಲ್ಲಿ ಸಾಕಷ್ಟು ರೀತಿ ಅಕ್ಕಿಯನ್ನ ವಶಪಡಿಸಿಕೊಂಡು ಅಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಅವನ್ನ FIR ಕೂಡ ಮಾಡ್ತಾರೆ. ಅಕ್ಕಿ ದಂಧೆಯಲ್ಲಿ ಕಾಳಸಂತೆಯಲ್ಲಿ ಮಾಡಿರ್ತಕ್ಕಂಥ ಅಕ್ಕಿಯನ್ನ ಏನಾದ್ರೂ ಆ ಜನರು ಏನಾದ್ರು ಮಾಡಿದ್ರೆ ಅವರ ಮೇಲೆ ಕಠಿಣ ಕ್ರಮ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಒಂದು ರೂಪುರೇಷೆಯನ್ನ ತಂದಿರ್ತತೆ, ಒಂದು ಕಾನೂನನ್ನ ತಂದಿರ್ತತೆ. ಆದ್ರೆ ಇಲ್ಲಿ ಅಧಿಕಾರಿಗಳೇ ಕೈ ಜೋಡಿಸುವಂತ ಕೆಲಸ ಮಾಡಿದ್ರ ಅನ್ನುವಂತ ಯಕ್ಷ ಪ್ರಶ್ನೆ ಇವತ್ತು ಮೂಡಿರುವಂತಂದ್ರೆ, ಈಗಾಗ್ಲೇ ಸರಿಸುಮಾರು ಹಲವು ಬಾರಿಯಲ್ಲಿ ಈಗಾಗ್ಲೇ FIR ಕೂಡ ದಾಖಲಾಗಿರುವಂತದ್ದು.
Okay
ಈ ದಾಖಲಾಗಿ ಸಂಬಂಧಪಟ್ಟಂತೆ ಅವನನ್ನ ಗಡಿಪಾರು ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಅದರಲ್ಲಿ ಮತ್ತೆ ಅದೇ ಒಂದು ಗಡಿಪಾರಾದ ಒಂದು ತಿಂಗಳಲ್ಲೇ ಮತ್ತೆ ಅದೇ ಅಕ್ಕಿಗಳು ಅಂದ್ರೆ ಸರಿಸುಮಾರು ಒಂದು ಗೂಡ್ಸ್ ವಾಹನ ಮತ್ತು ಒಂದು ಲಾರಿ ಕೂಡ ಸಿಗತ್ತೆ. ಅಂದ್ರೆ 15 ಟನ್ ಇರ್ತಕ್ಕಂತ ಅಕ್ಕಿ ವಾಹನನ ಸೀಸ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
okay
ಅಂದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ ಅವ ಏನು ಅಕ್ಕಿ ಸಾಗಾಟ ಮಾಡ್ತಿರ್ತಕ್ಕಂಥ ಕಾಳು ಸಂತೆ ಆಗಿರ್ಬೋದು, ಇವತ್ತು ದವಸ ಧಾನ್ಯವನ್ನ ಒಂದ್ ಕಡೆ ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಶೇಖರಣೆ ಮಾಡ್ಕೊಂಡು ಅಲ್ಲಿ ಏನಪ್ಪಾ ಅಂತಂದ್ರೆ ಗೋಡಾಮನೆಗಳಲ್ಲಿ ಇಟ್ಕೊಂಡು ಅದನ್ನ ಮಹಾರಾಷ್ಟ್ರ ಭಾಗಗಳಲ್ಲಿ ಕಳಿಸುವಂತ ಕೆಲಸವನ್ನ ಈತ ಮಾಡಿದ್ರು ಕೂಡ ಇವ್ರಿಗೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಆಹಾರ ಇಲಾಖೆ ಅಧಿಕಾರಿಗಳು ಶಾಮೀಲ್ ಆದ್ರ ಅನ್ನುವಂತ ಯಕ್ಷ ಪ್ರಶ್ನೆ ಕೂಡ ಕಾಣುತ್ತೆ.
okay
ಆದ್ರೆ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಇವತ್ತು TV5 ಬಿತ್ತರಿಸಿದ ಸುದ್ದಿಯ ನಂತರ ಅಧಿಕಾರಿಗಳನ್ನ ಈ ಸಂಬಂಧಪಟ್ಟಂತೆ ವಿಚಾರಣೆ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಯಾವುದೇ ರೀತಿ ನಾವು ಮಾಹಿತಿಯನ್ನ ಕೊಡಕ್ಕಾಗಲ್ಲ ಅನ್ನುವಂತ ಮಾಹಿತಿಯನ್ನ ಕೂಡ ಹೇಳ್ತಾರೆ.
okay
ಅಂದ್ರೆ
okay okay thank you Hiremath ಮಾಹಿತಿಗಾಗಿ.